Welcome to our channel ಜ್ಞಾನ ದ್ವಾರ. ಇವತ್ತು ನಾವು ರಾಜಾರಾಮ್ ಮೋಹನ್ ರಾಯ್ ಅವರ ಜೀವನ ಮತ್ತು ಅವರು ಸ್ಥಾಪಿಸಿದ ಬ್ರಹ್ಮ ಸಮಾಜದ ಬಗ್ಗೆ ತಿಳಿದುಕೊಳ್ಳೋಣ. ರಾಜಾರಾಮ್ ಮೋಹನ್ ರಾಯ್ ಅವರ ಜೀವನ ಮತ್ತು ಬ್ರಹ್ಮ ಸಮಾಜ. ಪುನರುಜ್ಜೀವನ ಚಳುವಳಿಯ ಪ್ರಾತಃ ಕಾಲದ ತಾರೆ ಮತ್ತು ಭಾರತೀಯ ನವೋದಯದ ಪಿತಾಮಹ ಎಂದು ಕರೆಯಲ್ಪಟ್ಟಿರುವ ರಾಜಾರಾಮ್ ಮೋಹನ್ ರಾಯ್ ಪಶ್ಚಿಮ ಬಂಗಾಳದ ರಾಧಾನಗರ ಎಂಬ ಹಳ್ಳಿಯಲ್ಲಿ ಒಂದು ಸಾವಿರದ ಏಳುನೂರ ಎಪ್ಪತ್ತೆರಡು ಮೇ ಇಪ್ಪತ್ತೆರಡರಂದು ಜನಿಸಿದರು. ತಂದೆ ರಮಾಕಾಂತರು ಶ್ರೀಮಂತ ಜಮೀನ್ದಾರರಾಗಿದ್ದು ಬಂಗಾಳದ ನವಾಬರಲ್ಲಿ ನೌಕರರಾಗಿದ್ದರು. ಆ ನವಾಬನು ಅವರಿಗೆ ರಾಯ್ ಎಂಬ ಬಿರುದು ನೀಡಿದ್ದನು. ತಾಯಿ ತಾರಿಣಿ ದೇವಿ ಸಂಪ್ರದಾಯಸ್ಥಳಾಗಿದ್ದಳು. ವೈಷ್ಣವ ಸಂಪ್ರದಾಯಸ್ಥ ಮನೆತನದಲ್ಲಿ ಜನಿಸಿದ ರಾಜಾರಾಮ್ ಚಿಕ್ಕ ವಯಸ್ಸಿನಿಂದಲೇ ಪೌರಸ್ತ್ಯ ಭಾಷೆಗಳಾದ ಸಂಸ್ಕೃತ, ಅರಬ್ಬಿ, ಪರ್ಷಿಯನ್, ಪಾರಸಿ ಭಾಷೆಗಳನ್ನು ಅಧ್ಯಯನ ಮಾಡಿದ್ದನು. ಪಾಶ್ಚಿಮಾತ್ಯ ಭಾಷೆಗಳಾದ ಇಂಗ್ಲಿಷ್, ಫ್ರೆಂಚ್, ಲ್ಯಾಟಿನ್, ಗ್ರೀಕ್ ಮತ್ತು ಹಿಬ್ರೂ ಭಾಷೆಗಳಲ್ಲಿ ಪಾಂಡಿತ್ಯ ಪಡೆದರು. ಧರ್ಮಗ್ರಂಥಗಳ ಅಧ್ಯಯನ. ಪಾಟ್ನಾ ಮತ್ತು ವಾರಣಾಸಿಯಲ್ಲಿ ವ್ಯಾಸಂಗ ಮಾಡಿದರು. ಹಿಂದೂ, ಇಸ್ಲಾಮಿ, ಕ್ರೈಸ್ತ, ಸೂಫಿ, ಬೌದ್ಧ, ಜೈನ ಧರ್ಮ ಗ್ರಂಥಗಳ ಅಧ್ಯಯನ ಮಾಡಿದರು. ಇದರಿಂದ ವಿಚಾರ ತತ್ಪರತೆ, ತಾರ್ಕಿಕ ಬುದ್ಧಿ ಸಹಜವಾಗಿ ಬೆಳೆಯಿತು. ಮೂರ್ತಿಪೂಜೆ, ಕುರುಡು ನಂಬಿಕೆಗಳನ್ನು ವಿರೋಧಿಸಿದರು. ಸಂಪ್ರದಾಯದ ವಿರುದ್ಧ ನಡೆದುಕೊಂಡು ತಂದೆ ತಾಯಿಯ ಕೋಪಕ್ಕೆ ಗುರಿಯಾಗಿ ಮನೆಯನ್ನೇ ತ್ಯಜಿಸಿದರು. ನಂತರ ದೇಶಾದ್ಯಂತ ಪ್ರವಾಸ ಕೈಗೊಂಡು ವಿದ್ವತ್ತನ್ನು ವೃದ್ಧಿಸಿಕೊಂಡು ಬಂಗಾಳಿ ಭಾಷೆಯಲ್ಲಿ ವಿದ್ವತ್ ಪೂರ್ಣ ಲೇಖನ ಬರೆಯಲು ಪ್ರಾರಂಭಿಸಿದರು. ಗ್ರಂಥ ಪರ್ಷಿಯನ್ ಭಾಷೆಯಲ್ಲಿ ತುಹಫತ್ ಉಲ್ ಮುವಾಹಿದೀನ್ ಎಂಬ ಗ್ರಂಥವನ್ನು ಬರೆದರು. ಒಂದು ಸಾವಿರದ ಎಂಟುನೂರ ಮೂರರಲ್ಲಿ ತಂದೆಯ ಮರಣದ ನಂತರ ಮುರ್ಷಿದಾಬಾದಿಗೆ ಹಿಂತಿರುಗಿ ಪರ್ಷಿಯನ್ ಭಾಷೆಯಲ್ಲಿ ತುಹಫತ್ ಉಲ್ ಮುವಾಹಿದೀನ್ ಎಂಬ ಗ್ರಂಥವನ್ನು ಬರೆದರು. ರಾಯರು ಒಂದು ಸಾವಿರದ ಎಂಟುನೂರ ಐದರಲ್ಲಿ ಆಂಗ್ಲ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಕಂದಾಯ ಇಲಾಖೆಯಲ್ಲಿ ಸಹಾಯಕನಾಗಿ ಸೇವೆಗೆ ಸೇರಿದರು. ಆಗ ಪಾಶ್ಚಿಮಾತ್ಯರ ಸಂಸ್ಕೃತಿ, ಧರ್ಮ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ವಿಚಾರಗಳನ್ನು ತಿಳಿದುಕೊಂಡರು. ವೇದಾಂತ ಸೂತ್ರವನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರಿಸಿದರು. ಒಂದು ಸಾವಿರದ ಎಂಟುನೂರ ಹದಿನಾಲ್ಕರಲ್ಲಿ ತಮ್ಮ ವೃತ್ತಿಗೆ ರಾಜೀನಾಮೆ ನೀಡಿ ಕಲ್ಕತ್ತಾದಲ್ಲಿ ನೆಲೆಸಿದರು. ಆಗ ಕ್ರಿಶ್ಚಿಯನ್ ಮಿಷನರಿಗಳ ಸಂಪರ್ಕ ಬೆಳೆಸಿಕೊಂಡರು. ಒಂದು ಸಾವಿರದ ಎಂಟುನೂರ ಹದಿನೈದರಲ್ಲಿ ಆತ್ಮೀಯ ಸಭಾವನ್ನು ಸ್ಥಾಪಿಸಿದರು. ಒಂದು ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ಯೇಸುವಿನ ನೀತಿ ಬೋಧನೆಯನ್ನು ಪ್ರಕಟಿಸಿದರು.
ಆತ್ಮೀಯ ಸಭಾ ಶನಿವಾರಕ್ಕೊಮ್ಮೆ ಸಭೆ ಸೇರಿ ಹಿಂದೂ ಧರ್ಮಗ್ರಂಥಗಳಲ್ಲಿನ ಏಕದೇವತಾ ಸಿದ್ಧಾಂತವನ್ನು ಪ್ರಚಾರ ಮಾಡುತ್ತಿತ್ತು. ಬಂಗಾಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೆಯುತ್ತಿದ್ದ ಸಹಗಮನ ಪದ್ಧತಿಯ ವಿರುದ್ಧ ಹೋರಾಡಿದರಲ್ಲದೆ ಸ್ವತಃ ತನ್ನ ಹಿರಿಯ ಸಹೋದರ ಜಗಮೋಹನನ ಪತ್ನಿ ಆಲೋಕಮಂಜರಿಯೇ ಈ ಪದ್ಧತಿಗೆ ಬಲಿಯಾದಾಗ ಒಂದು ಸಾವಿರದ ಎಂಟುನೂರ ಇಪ್ಪತ್ತ್ಮೂರರಲ್ಲಿ ಕಾನೂನು ರೀತ್ಯ ತಡೆಯಾಜ್ಞೆ ತಂದರು. ಒಂದು ಸಾವಿರದ ಎಂಟುನೂರ ಇಪ್ಪತ್ತೈದರಲ್ಲಿ ಏಕದೇವತಾ ಸಿದ್ಧಾಂತವನ್ನು ಬೋಧಿಸುವುದಕ್ಕಾಗಿ ವೇದಾಂತ ಕಾಲೇಜನ್ನು, ಪ್ರಗತಿಪರ ಶಿಕ್ಷಣಕ್ಕಾಗಿ ಆಂಗ್ಲೋ ಹಿಂದೂ ಶಾಲೆಯನ್ನು ಸ್ಥಾಪಿಸಿದರು. ಪ್ರಗತಿಪರ ಶಿಕ್ಷಣಕ್ಕಾಗಿ ಆಂಗ್ಲೋ ಹಿಂದೂ ಶಾಲೆಯನ್ನು ಸ್ಥಾಪಿಸಿದರು. ಒಂದು ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಬ್ರಹ್ಮ ಸಮಾಜ ಎಂಬ ಸಂಘವನ್ನು ಸ್ಥಾಪಿಸಿ ಸ್ತ್ರೀ ಪುರುಷರ ಸಮಾನತೆ, ಬಾಲ್ಯ ವಿವಾಹ, ಹೆಣ್ಣು ಶಿಶುಹತ್ಯೆ, ನರಬಲಿ, ಪ್ರಾಣಿ ಬಲಿ, ಸ್ತ್ರೀಯರಿಗೆ ಆಸ್ತಿ ಹಕ್ಕು, ನ್ಯಾಯಾಂಗ ಸಮಾನತೆ, ಪಾಶ್ಚಿಮಾತ್ಯ ಶಿಕ್ಷಣದ ಮಹತ್ವ, ಏಕದೇವೋಪಾಸನೆ, ಸಾಂಸ್ಕೃತಿಕ ಸಮನ್ವಯತೆ, ಹೆಣ್ಣು ಮಕ್ಕಳ ಮಾರಾಟ, ಜಮೀನ್ದಾರರ ಶೋಷಣೆಯಿಂದ ರೈತರ ರಕ್ಷಣೆ, ಮಾನವತಾವಾದದ ಸ್ಥಾಪನೆಗಾಗಿ ಹೋರಾಟ ನಡೆಸಿದರು. ಅರಿಸ್ಟಾಟಲ್ರ ತತ್ವಜ್ಞಾನ, ನಾನಕ್, ಕಬೀರ್, ದಾದೋ ಅವರ ಸಹಿಷ್ಣುತಾ ತತ್ವವನ್ನು ಅರಿತುಕೊಂಡರು. ಸ್ವತಃ ತಮ್ಮ ಮಗ ರಾಧಾಪ್ರಸಾದ್ನಿಗೆ ಅಂತರ್ಜಾತಿ ವಿವಾಹ ಮಾಡಿದರು. ರಾಮಮೋಹನ ರಾಯರು ಮೂರು ಗುರಿಗಳನ್ನು ಹಾಕಿಕೊಂಡಿದ್ದರು. ಒಂದನೇದಾಗಿ ಸಮಾಜದ ಸುಧಾರಣೆ, ಎರಡನೇದು ವೈಜ್ಞಾನಿಕ ಶಿಕ್ಷಣ, ಮೂರನೇದಾಗಿ ಧರ್ಮದ ನಿಜವಾದ ಅರ್ಥವನ್ನು ಜನರಿಗೆ ಮನವರಿಕೆ ಮಾಡಿಕೊಡುವುದು. ಆ ಹಿನ್ನೆಲೆಯಲ್ಲಿ ಬಂಗಾಳಿ ಭಾಷೆಯಲ್ಲಿ ಹದಿನಾಲ್ಕು ಹಾಗೂ ಇಂಗ್ಲಿಷ್ನಲ್ಲಿ ಹತ್ತು ಕೃತಿಗಳನ್ನು ರಚಿಸಿದರು. ಅವುಗಳಲ್ಲಿ ಹಿಂದೂ ಸ್ತ್ರೀಯರ ಹಕ್ಕುಗಳ ಮೇಲೆ ಅತಿಕ್ರಮಣ, ಸ್ತ್ರೀಯರ ಹಕ್ಕುಗಳ ಬಗ್ಗೆ ಸಂಕ್ಷಿಪ್ತ ನುಡಿ, A Defence of Hindu Theism, A Second Defence of the Monotheistic System of Vedas, ಧಾರ್ಮಿಕ ಆಧಾರದ ಮೇಲೆ ನೀತಿ ಬೋಧನೆ, ವಿಶ್ವಧರ್ಮ, ಹಿಂದೂಗಳ ಉತ್ತರಾಧಿಕಾರತ್ವದ ಹಕ್ಕು, The Guide of Peace and Happiness and the Precepts of Jesus ಎಂಬ ಪುಸ್ತಕಗಳು ಪ್ರಮುಖವಾಗಿವೆ. ರಾಜಾರಾಮ್ ಮೋಹನ್ ರಾಯರನ್ನು ಭಾರತೀಯ ಪತ್ರಿಕೋದ್ಯಮದ ಪಿತಾಮಹ ಎಂದೇ ಕರೆಯಲಾಗುತ್ತಿದ್ದು, ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಸಂವಾದ ಕೌಮುದಿ ಎಂಬ ಬಂಗಾಳಿ ಪತ್ರಿಕೆಯನ್ನು, ಮೀರತ್ ಉಲ್ ಅಖ್ಬಾರ್ ಎಂಬ ಪರ್ಷಿಯನ್ ಪತ್ರಿಕೆಯನ್ನು, ಬ್ರಾಹ್ಮನಿಕಲ್ ಮ್ಯಾಗಝೀನ್ ಎಂಬ ಆಂಗ್ಲ ಪತ್ರಿಕೆಯನ್ನು ಹೊರಡಿಸಿದರು. ಅಲ್ಲದೆ ಪತ್ರಿಕಾ ಸ್ವಾತಂತ್ರ್ಯಕ್ಕಾಗಿ ನಿರಂತರ ಹೋರಾಡಿ ಯಶಸ್ವಿಯಾದರು. ಈ ಮೂಲಕ ಜ್ಞಾನ ಪ್ರಸಾರಕ್ಕೆ ಕಾರಣರಾದರು. ಓಕೆ ಫ್ರೆಂಡ್ಸ್, ಹೀಗೆ ಬ್ರಹ್ಮ ಸಮಾಜದ ಬಗ್ಗೆ ತಿಳಿದುಕೊಳ್ಳೋಣ.
ಏಕದೇವತಾವಾದದಲ್ಲಿ ನಂಬಿಕೆಯಿರುವ ಎಲ್ಲ ಧರ್ಮಗಳ ಜನರನ್ನು ಒಂದುಗೂಡಿಸಲು, ಪರಸ್ಪರ ವೈಚಾರಿಕ ವಿಚಾರ ವಿನಿಮಯ, ಸಂಭಾಷಣೆ, ಚರ್ಚೆಗೆ ಅವಕಾಶ ಕಲ್ಪಿಸಲು ಒಂದು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಆಗಸ್ಟ್ ಇಪ್ಪತ್ತರಂದು ರಾಜಾ ರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜವನ್ನು ಕಲ್ಕತ್ತಾದಲ್ಲಿ ಸ್ಥಾಪಿಸಿದರು. ಅದು ಹಲವು ಧರ್ಮಗಳ ಸಾರ ತತ್ವಗಳನ್ನೊಳಗೊಂಡಿತ್ತು. ಏಕದೇವೋಪಾಸಕರ ಸಂಘವಾಗಿತ್ತು. ಹೊಸ ಧರ್ಮವನ್ನು ಸ್ಥಾಪಿಸುವುದು ರಾಜಾರಾಮ್ ಮೋಹನ್ ರಾಯ್ ಅವರ ಉದ್ದೇಶವಾಗಿರಲಿಲ್ಲ. ಬ್ರಹ್ಮ ಸಮಾಜದ ಮೂಲಕ ಭಾರತದಲ್ಲಿ ಏಕತೆ ಮೂಡಿಸುವುದಾಗಿತ್ತು. ಕಲ್ಕತ್ತಾದ ಕಮಲಬೀಸು ಎಂಬ ವ್ಯಾಪಾರಿಯ ಮನೆಯೊಂದನ್ನು ಬ್ರಹ್ಮ ಸಮಾಜಕ್ಕೆ ಬಾಡಿಗೆ ಪಡೆದುಕೊಂಡು ಪ್ರಾರ್ಥನಾ ಮಂದಿರ ಸ್ಥಾಪಿಸಲಾಯಿತು. ತಾರಾಚಂದ್ರ ಚಕ್ರವರ್ತಿ ಬ್ರಹ್ಮ ಸಮಾಜದ ಮೊದಲ ಕಾರ್ಯದರ್ಶಿಯಾದರು. ಆತ್ಮೀಯ ಸಭಾ ವಿಸ್ತೃತ ರೂಪದಂತೆ ಇದು ಪ್ರತಿ ಶನಿವಾರ ಸಭೆ ನಡೆಯುತ್ತಿತ್ತು. ಉತ್ತಮಾನಂದವಾಗೀಶರು ಉಪನಿಷತ್ತುಗಳನ್ನು ಪಠಿಸುತ್ತಿದ್ದರೆ ರಾಮಚಂದ್ರ ವಿದ್ಯಾಗೀಶರು ಅವುಗಳ ಅರ್ಥವನ್ನು ಬಂಗಾಳಿಗೆ ಭಾಷಾಂತರಿಸುತ್ತಿದ್ದರು. ಪುರೋಹಿತಶಾಹಿ ವ್ಯವಸ್ಥೆಯನ್ನು ಹಾಗೂ ಮೂರ್ತಿಪೂಜೆಯನ್ನು ಬ್ರಹ್ಮ ಸಮಾಜ ವಿರೋಧಿಸಿತು. ಜೀವಾತ್ಮನಿಗೆ ಪರಮಾತ್ಮನ ಬಗ್ಗೆ ಯಾವಾಗ ಭಕ್ತಿ ಉಂಟಾಗುತ್ತದೆಯೋ ಅದೇ ಸೂಕ್ತವಾದ ಸಮಯ. ಅದಕ್ಕೆ ಮಧ್ಯಸ್ಥಗಾರನಾದ ಪುರೋಹಿತನ ಮಂತ್ರ ಪಠಣೆಯ ಅಥವಾ ಮೂರ್ತಿಯ ಅವಶ್ಯಕತೆ ಇರುವುದಿಲ್ಲವೆಂದು ತಿಳಿಸಿತು. ಮೂಢನಂಬಿಕೆ, ಪರ್ದಾ ಪದ್ಧತಿ, ಕಂದಾಚಾರ, ಅಂಧಾನುಕರಣೆ, ಯಜ್ಞ, ಯಾಗ, ಬಾಲ್ಯವಿವಾಹ, ಸತಿ ಸಹಗಮನ, ಜಾತಿವರ್ಗ, ನರಬಲಿ, ಪ್ರಾಣಿಬಲಿ, ಹೆಣ್ಣು ಶಿಶು ಹತ್ಯೆ ಮುಂತಾದವುಗಳನ್ನು ವಿರೋಧಿಸಿತು. ವಿಧವಾ ವಿವಾಹ, ಸ್ತ್ರೀ ಸ್ವಾತಂತ್ರ್ಯ, ಸ್ತ್ರೀ ಸಮಾನತೆ, ಸ್ತ್ರೀ ಹಕ್ಕು, ಪಾಶ್ಚಾತ್ಯ ಶಿಕ್ಷಣ ಮುಂತಾದ ಪ್ರಗತಿಪರ ವಿಚಾರಗಳನ್ನು ಪ್ರೋತ್ಸಾಹಿಸಿದರು. ಬ್ರಹ್ಮ ಸಮಾಜದ ಪ್ರಮುಖ ಅಂಶಗಳೆಂದರೆ ಒಂದನೇದಾಗಿ ಏಕದೇವತಾರಾಧನೆಯನ್ನು ಪ್ರತಿಪಾದಿಸಿದರು. ಎರಡನೇದು ಅರ್ಥಹೀನ ಆಚರಣೆಗಳನ್ನು ವಿರೋಧಿಸಿದರು. ಮೂರನೇದು ಪ್ರತಿಯೊಬ್ಬ ವ್ಯಕ್ತಿಯು ಘನತೆಯಿಂದ ಬಾಳಬೇಕು ಮತ್ತು ಯಾವ ನಿಯಮ ಮತ್ತು ಆಚರಣೆಗಳು ಇದಕ್ಕೆ ಕೆಡುವುಂಟು ಮಾಡಬಾರದೆನ್ನುವುದು ಅವರ ನಿಲುವಾಗಿತ್ತು. ನಾಲ್ಕನೇದಾಗಿ ಬಹುಪತ್ನಿತ್ವ ಪದ್ಧತಿಯನ್ನು ವಿರೋಧಿಸುವ ಮೂಲಕ ಸ್ತ್ರೀಯರಿಗೆ ಸಮಾನತೆ ದೊರಕಬೇಕೆಂದು ಬ್ರಹ್ಮ ಸಮಾಜವು ಆಶಿಸಿತು. ವಿಶೇಷವಾಗಿ ವಿಧವೆಯರ ದುರಸ್ತಿಯನ್ನು ದೂರ ಮಾಡುವ ಸಲುವಾಗಿ ಅವರಿಗೆ ಆಸ್ತಿಯ ಪಾಲು ಇರಬೇಕೆಂದು ಪ್ರತಿಪಾದಿಸಿತು. ಬ್ರಹ್ಮ ಸಮಾಜವು ಬಾಲ್ಯ ವಿವಾಹವನ್ನು ವಿರೋಧಿಸಿತು.
ಐದನೇದಾಗಿ, ಒಳ್ಳೆಯದು ಎಲ್ಲಿದ್ದರೂ ಅದನ್ನು ಸ್ವೀಕರಿಸಬಹುದು ಎಂದು ಬ್ರಹ್ಮ ಸಮಾಜವು ಸಾರಿತು. ವೇದಾಂತ ಮತ್ತು ಉಪನಿಷತ್ತುಗಳು ಈ ಆಶಯಗಳನ್ನು ಬೋಧಿಸುತ್ತವೆ ಎಂದು ಸಾರಿದರು. ಪಶ್ಚಿಮದ ನಾಗರಿಕತೆಯಲ್ಲಿ ಒಳ್ಳೆಯದಿದ್ದರೆ ಅದು ಕೂಡ ಸ್ವೀಕಾರಾರ್ಹ ಎನ್ನುವುದು ಅವರ ನಿಲುವಾಗಿತ್ತು. ಹೀಗಾಗಿ ಇಂಗ್ಲಿಷ್ ಶಿಕ್ಷಣಕ್ಕಿವರು ಒತ್ತು ನೀಡಿದರು. ರಾಜಾರಾಮ್ ಮೋಹನ್ ರಾಯರ ಕೊನೆಯ ದಿನಗಳು. ವಿಶಿಷ್ಟ ವ್ಯಕ್ತಿತ್ವದ ರಾಜಾರಾಮ್ ಮೋಹನ್ ರಾಯರು ಒಂದು ಸಾವಿರದ ಎಂಟುನೂರ ಮೂವತ್ತರಲ್ಲಿ ಮೊಘಲ್ ಚಕ್ರವರ್ತಿ ಎರಡನೇ ಅಕ್ಬರ್ನ ಪರವಾಗಿ ಇಂಗ್ಲೆಂಡಿನ ದೊರೆಗೆ ಮನವಿ ಪತ್ರ ಸಲ್ಲಿಸಲು ತೆರಳಿದರು. ಈಸ್ಟ್ ಇಂಡಿಯಾ ಕಂಪನಿಯ ಮುಖ್ಯಸ್ಥರನ್ನು ಕಂಡು ಚಕ್ರವರ್ತಿಗೆ ವರ್ಷಕ್ಕೆ ಮೂರು ಲಕ್ಷ ರೂಪಾಯಿ ಜೀವನಾಂಶ ನೀಡಬೇಕೆಂದು ಮನವಿ ಸಲ್ಲಿಸಿದರು. ಕಂಪನಿ ಒಪ್ಪಿಗೆ ನೀಡಿತು. ಇಂಗ್ಲೆಂಡ್ ಮಂತ್ರಿಮಂಡಲ ಮೋಹನ್ ರಾಯರನ್ನು ಭಾರತದ ರಾಯಭಾರಿ ಎಂದು ಪರಿಗಣಿಸಿ ಮೊಘಲ್ ಚಕ್ರವರ್ತಿ ಮೋಹನ್ ರಾಯರಿಗೆ ನೀಡಿದ ರಾಜ ಎಂಬ ಬಿರುದನ್ನು ಅಂಗೀಕರಿಸಿತು. ಇಂಗ್ಲೆಂಡಿನ ತಮ್ಮ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸಿದ ಮೋಹನ್ ರಾಯ್ ಅಲ್ಲಿಯೇ ಅಸ್ವಸ್ಥರಾದರು. ಪುನಃ ಚೇತರಿಸಿಕೊಳ್ಳಲೇ ಇಲ್ಲ. ಒಂದು ಸಾವಿರದ ಎಂಟುನೂರ ಮೂವತ್ತ್ಮೂರರ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಕೊನೆಯುಸಿರೆಳೆದರು. ಓಂ ಪ್ರಣವ ಎಂಬ ಮಂತ್ರ ಅವರ ಬಾಯಿಂದ ಹೊರಬಿದ್ದ ಕೊನೆಯ ಶಬ್ದವಾಗಿತ್ತು. ಅವರ ಕಳೇಬರವನ್ನು ಸ್ಟೆಪಲ್ಟನ್ ಗ್ರೋವ್ ಎಂಬಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಯಿತು. ಅದರ ಮೇಲೆ ಭಾರತೀಯ ಶೈಲಿಯ ಕಟ್ಟಡವನ್ನು ನಿರ್ಮಿಸಲಾಯಿತು. ಅದರ ಮೇಲೆ ಈ ಶಿಲೆಯ ಕೆಳಗೆ ರಾಜಾರಾಮ್ ಮೋಹನ್ ರಾಯರ ಶರೀರ ವಿಶ್ರಮಿಸುತ್ತಿದೆ ಎಂದು ಬರೆಸಲಾಯಿತು. ಕೊನೆಯದಾಗಿ ರಾಜಾರಾಮ್ ಮೋಹನ್ ರಾಯ್ ಅವರ ವ್ಯಕ್ತಿತ್ವ. ವಿಶ್ವಧರ್ಮದ ಅನುಯಾಯಿಯಾದ ರಾಜಾರಾಮ್ ಮೋಹನ್ ರಾಯರ ವ್ಯಕ್ತಿತ್ವ ವಿಶಿಷ್ಟವಾದುದಾಗಿತ್ತು. ಶಿಸ್ತು, ಸಮಾನತೆ, ಸಹಿಷ್ಣುತೆಗಳು ರಾಯರ ವ್ಯಕ್ತಿತ್ವದ ಭಾಗಗಳಾಗಿದ್ದವು. ಅವರ ಹೋರಾಟದ ಜೀವನ ಮತ್ತು ಸಮಾಜಮುಖವಾದ ದೂರದೃಷ್ಟಿತ್ವದ ಗುರಿಗಳನ್ನು ಕಂಡು ಏಷ್ಯಾಟಿಕ ಜರ್ನಲ್ ಎಂಬ ಪತ್ರಿಕೆ ರಾಜಾರಾಮ್ ಮೋಹನ್ ರಾಯರನ್ನು ಇಂಡಿಯಾ ಗೆಜೆಟ್ ಎಂದು ಶ್ಲಾಘಿಸಿತು. ಮೊಘಲ್ ಚಕ್ರವರ್ತಿ ರಾಜ ಎಂಬ ಬಿರುದನ್ನು ನೀಡಿ ಗೌರವಿಸಿದನು. ಭಾರತೀಯರು ರಾಯರನ್ನು ಭಾರತೀಯ ಸದ್ಗೃಹಸ್ಥ ಎಂದೇ ಬಣ್ಣಿಸಿದರು. ರಾಯರ ವಿದ್ವತ್ತು, ಭಾಷಾ ಪ್ರೌಢಿಮೆಯನ್ನು ಗಮನಿಸಿದ ಬ್ರಿಟಿಷ್ ಕಲೆಕ್ಟರ್ ಅವರಿಗೆ ದಿವಾನ್ ಪದವಿಯನ್ನು ಕೊಡುವಂತೆ ಬ್ರಿಟಿಷ್ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದನಂತೆ. ಒಟ್ಟಾರೆ ಈ ನಾಡು ಕಂಡ ಅಪರೂಪದ ಸಂತ ರಾಜಾ ರಾಮ್ ಮೋಹನ್ ರಾಯ್ ಆಗಿದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಯಾವ ವಿಷಯದ ಬಗ್ಗೆ ವಿವರ ಬೇಕೆಂದು ಕಮೆಂಟ್ನಲ್ಲಿ ತಿಳಿಸಿ. Thanks for watching.